ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಉಳ್ಳಾಗಡ್ಡಿ ದೃಷ್ಟಿ ಹತ್ರ ಬಟ್ಟೆನ ಕೊಟ್ಟು ರೆಡಿಯಾಗಿ ಬರೋದಕ್ಕೆ ಹೇಳ್ತಾನೆ. ದೃಷ್ಟಿ ರೆಡಿಯಾಗಿ ಬರ್ತಾಳೆ. ಇಷ್ಟು ಬೇಗ ರೆಡಿಯಾಗಿ ಬಂದ್ಯಾ ಹೇಗೆ ಅಂತ ಕೇಳಿದಾಗ ದೃಷ್ಟಿ, ನಾನು ಇಲ್ಲಿಂದ ಸುರಕ್ಷಿತವಾಗಿ ಹೋಗ್ತೇನೆ ಅನ್ನೋ ನಂಬಿಕೆ ನನಗಿದೆ ಅಂತಾಳೆ. ಆಗ ಉಳ್ಳಾಗಡ್ಡಿ ದೃಷ್ಟಿ ಹೆಗಲ ಮೇಲೆ ಕೈ ಇಡ್ತಾನೆ. ಆಗ ದೃಷ್ಟಿ ಸಿಟ್ಟಿಂದ ಅವನ ಗುರಾಯಿಸ್ತಾಳೆ. ಕೋಪ ಮಾಡಿಕೊಂಡ್ರು ಮುದ್ದಾಗಿ ಕಾಣಿಸ್ತೀಯ, ಕೋಪ ಮಾಡ್ಕೋಬೇಡ, ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ ಬಾ ಅಂತ ಅವಳ ಕೈನ ಹಿಡ್ಕೊಂಡು ಎಳಿತಾನೆ ಉಳ್ಳಾಗಡ್ಡಿ. ಆದರೆ ದೃಷ್ಟಿ ನಿಂತಲ್ಲಿಂದ ಕದಲಲ್ಲ. ಯಾಕೆ ಬುಲ್ಬುಲ್ ಬರಾಕಿಲ್ವಾ, ನೀನೇ ಎಷ್ಟೇ ಹಠ ಮಾಡಿದರೂ ಇಲ್ಲಿ ಆಗೋದನ್ನು ಯಾರಿಂದಲೂ ತಡೆಯೋಕ್ಕಾಗಲ್ಲ, ಸುಮ್ಮನೆ ಸ್ಟ್ರೈನ್ ಮಾಡ್ಕೋಬೇಡ ಬಾ ಅಂತಾನೆ ಉಳ್ಳಾಗಡ್ಡಿ. ನಿನ್ನ ಪಾಪದ ಕೊಡ ತುಂಬ್ತಿದೆ ಉಳ್ಳಾಗಡ್ಡಿ, ಕೊನೆ ಕ್ಷಣನ ಎಣಿಸ್ತಿದ್ಯಾ ನೀನು, ಒಂದಂತೂ ತಿಳ್ಕೊ, ಯಾವುದೇ ಕಾರಣಕ್ಕೂ ನಾನಂತೂ ನಿನಗೆ ಸಿಗಲ್ಲ ಅಂತಾಳೆ ದೃಷ್ಟಿ. ಈ ಡೈಲಾಗ್ನ ಬೇಕಾದಷ್ಟು ಜನ ಹುಡುಗರು ಹೇಳಿದ್ದಾರೆ, ಯಾವಳನ್ನೂ ಬಿಟ್ಟಿಲ್ಲ ನಾನು. ಆದರೆ ಅವ್ರು ಯಾರೂ ನಿನ್ನಷ್ಟು ಚೆನ್ನಾಗಿರಲಿಲ್ಲ, ನಿನ್ನ ಬಿಟ್ಬಿಡ್ತೀನಾ ಬಾರಲೇ ಅಂತ ಶಕ್ತಿಯಾಗಿ ಎಳಿತಾನೆ ಉಳ್ಳಾಗಡ್ಡಿ. ಆದರೆ ದೃಷ್ಟಿನ ಹೊಂದ್ಸೋಕ್ಕೂ ಆಗಲ್ಲ ಅವನಿಗೆ. ಉಳ್ಳಾಗಡ್ಡಿ ಬಿಡು ಬಿಡು ನನ್ನ ಕೈನ ಅಂತಾಳೆ ದೃಷ್ಟಿ. ಬಿಟ್ಟೆ ಓಡ್ತೀಯಾ ಓಡು, ಎಲ್ಲಿಗೆ ಓಡ್ತೀಯಾ, ಈ ಸಲ ನಿನ್ನ ಕಾಪಾಡೋಕ್ಕೆ ಆ ದತ್ತ ಬರಲ್ಲ, ನೀನು ಇಲ್ಲಿಂದ ತಪ್ಪಿಸ್ಕೊಂಡು ಹೋಗೋಕ್ಕೆ ನಮ್ಮ ಹುಡುಗರು ಬಿಡಲ್ಲ. ಹೇಗೆ ಸೈಲೆಂಟಾಗಿ ಬಟ್ಟೆ ಚೇಂಜ್ ಮಾಡ್ಕೊಂಡು ಬಂದ್ಯೋ ಹಾಗೆ ಬಾಯಿ ಮುಚ್ಕೊಂಡು ನನ್ನ ಜೊತೆಗೆ ಬಾ, ಬರ್ತಿದ್ಯಾ ಅಷ್ಟೇ ನಡಿ ಅಂತ ಅವಳನ್ನು ಎಳಿತಾನೆ. ಆಗ ದೃಷ್ಟಿ ಅವನಿಂದ ತಪ್ಪಿಸ್ಕೊಳ್ಳೋಕ್ಕೆ ಓಡ್ತಾಳೆ. ಆಗ ಅವನು ಅವಳಿಗೆ ಅಡ್ಡ ಹಾಕ್ತಾನೆ, ಅವಳು ಅಲ್ಲೇ ಬೀಳ್ತಾಳೆ. My dear ದೃಷ್ಟಿಗೊಂಬೆ, ನೀನಿರೋದು ಉಳ್ಳಾಗಡ್ಡಿ ಟೆರಿಟರಿನಲ್ಲಿ, ಇಲ್ಲಿಂದ ತಪ್ಪಿಸ್ಕೊಂಡು ಹೋಗೋದಕ್ಕೆ ಚೀಪ್ ಟ್ರಿಕ್ಸ್ ಎಲ್ಲ ಮಾಡಬೇಡ, ವರ್ಕ್ ಆಗಲ್ಲ. ಇವತ್ತು ನೀ ನನಗೆ ಬೇಕು ಅಂದರೆ ಬೇಕು ಅಷ್ಟೇ, ಬಾ ಅಂತ ಕೈ ಮುಂದೆ ಮಾಡ್ತಾನೆ ಉಳ್ಳಾಗಡ್ಡಿ. ಆಗ ದೃಷ್ಟಿ ಅವನಿಗೆ ಕೈ ಕೊಡದೆ ತಾನೇ ಎದ್ದು ನಿಂತ್ಕೋತಾಳೆ. ವೆರಿ ಗುಡ್ ಅಂತಾನೆ ಉಳ್ಳಾಗಡ್ಡಿ. ಆಗ ಅವನಿಗೆ ಕಾಲ್ ಬರುತ್ತೆ. ಯಾವನವನು ಈ ಟೈಮಲ್ಲಿ ಫೋನ್ ಮಾಡ್ತಿರೋದು ಅಂತ ಜೇಬಿಂದ ಫೋನ್ ತೆಗೆದುಕೊಳ್ಳುವಾಗ ಅವನು ವಾಕಿಂಗ್ ಸ್ಟಿಕ್ನ ತೆಗೆದು ಬಿಸಾಕ್ತಾಳೆ ದೃಷ್ಟಿ. ಆಗ ಉಳ್ಳಾಗಡ್ಡಿ ಬೀಳ್ತಾನೆ. ಏಯ್ ಬಸವ ಅಂತ ಎಲ್ಲರನ್ನೂ ಕೂಗ್ತಾನೆ ಉಳ್ಳಾಗಡ್ಡಿ. ಆಗ ದೃಷ್ಟಿ ಅಲ್ಲಿಂದ ಓಡಿ ಹೋಗ್ತಾಳೆ. ರೌಡಿಗಳೆಲ್ಲ ಓಡಿ ಬರ್ತಾರೆ, ಉಳ್ಳಾಗಡ್ಡಿನ ಎತ್ತುತ್ತಾರೆ. ಲೇ ಗಾಡಿ ತೆಗಿರು ಅಂತ ಉಳ್ಳಾಗಡ್ಡಿ ಕುಣ್ತಾ ಬರ್ತಾನೆ. ದೃಷ್ಟಿ ಮೇಲಿಂದ ಕೆಳಗಡೆ ಓಡಿ ಬರ್ತಾಳೆ. ರೌಡಿಗಳು ಕೆಳಗಡೆ ಬಂದು ಗಾಡೀಲಿ ಹೊತ್ಕೊಂಡು ದೃಷ್ಟಿನ ಫಾಲೋ ಮಾಡ್ತಾರೆ. ಆದರೆ ದೃಷ್ಟಿ ಅವರಿಂದ ತಪ್ಪಿಸ್ಕೊಂಡು ಓಡಿ ಬರ್ತಿರುವಾಗ ಎದುರುಗಡೆ ದತ್ತನ ಗಾಡಿಗೆ ಡಿಕ್ಕಿ ಹೊಡಿತಾಳೆ. ಆಗ ದತ್ತ ಗಾಡಿಯಿಂದ ಇಳಿದು ಅವಳನ್ನು ಎಬ್ಬಿಸಿ ಮುಖ ನೋಡಿ ಇದು ದೃಷ್ಟಿನ ಅಂತ ಶಾಕ್ನಿಂದ ಅವಳನ್ನೇ ನೋಡ್ತಾನೆ. ಆದರೆ ದೃಷ್ಟಿ ತಲೆ ಕೆಳಗೆ ಹಾಕಿ ಭಯದಲ್ಲಿ ನಿಂತಿರ್ತಾಳೆ. ಹಾಗಾದರೆ ದೃಷ್ಟಿ ನಿಜ ರೂಪ ಕಂಡ ದತ್ತ ದೃಷ್ಟಿನ ಕ್ಷಮಿಸ್ತಾನ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.